ಎಲ್ಲರಿಗೂ ನಮಸ್ಕಾರ. ನಾನು ಡಿ ಬಿ ರಾಘವೇಂದ್ರ ರಾವ್, ಹೈದರಾಬಾದ್ನಿಂದ. ರಾಷ್ಟ್ರೀಯ ದೇಹಾಂಗದಾನ ಜಾಗೃತಿ ಸಮಿತಿ, ದೇಹಾಂಗದಾನ ಸಾಹಿತ್ಯ ಪರಿಷತ್ ಕರ್ನಾಟಕ, ಶ್ರೀಮಾತೆ ಶಾರದಾ ಸಾಹಿತ್ಯ ಸೇವಾ ವೇದಿಕೆ ಸಂಯುಕ್ತಾಶ್ರಯದಲ್ಲಿ ದೇಹದಾನ ಕುರಿತು ನನ್ನ ಕೆಲವು ಅನಿಸಿಕೆಗಳನ್ನು ವ್ಯಕ್ತಪಡಿಸುತ್ತಿರುವೆ. ದೇಹದಾನ ಅಂದರೆ ಮರಣೋತ್ತರ ನಮ್ಮ ದೇಹವನ್ನು ಯಾವುದಾದರೂ ವೈದ್ಯಕೀಯ ಕಾಲೇಜಿಗೆ ದಾನ ರೂಪದಲ್ಲಿ ಕೊಡುವುದು. ಇದರ ಉದ್ದೇಶವೇನೆಂದರೆ ವೈದ್ಯಕೀಯ ಕೋರ್ಸನ್ನು ಓದುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮಾನವ ಶರೀರ ರಚನಾಶಾಸ್ತ್ರದ ಕುರಿತು ಅರಿವು ಮೂಡಿಸುವುದು. ಎಂ ಬಿ ಬಿ ಎಸ್ ಮೊದಲನೇ ವರ್ಷದಲ್ಲಿ ಪಠ್ಯಕ್ರಮದಲ್ಲಿ ಈ ಎನಾಟಮಿ ವಿಷಯವಿರುತ್ತೆ. ಆವಾಗ ವಿದ್ಯಾರ್ಥಿಯರು ಮಾನವ ದೇಹವನ್ನು ಒಂದು ಅದನ್ನು ಕಟ್ ಮಾಡಿ ಅದರ ಒಳಗಿನ ಅಂಗಾಂಗಗಳ ರಚನೆ ಹೇಗಿರುತ್ತೆ ಅನ್ನುವುದು ಪ್ರತ್ಯಕ್ಷವಾಗಿ ತಮ್ಮ ಕಣ್ಣಿನಿಂದ ನೋಡಿ ಕಲಿಯುತ್ತಾರೆ. ಹೀಗೆ ಮಾನವ ದೇಹ ಒಂದು ಬೋಧನೆಯ ಸಮರ್ಥ ವಸ್ತುವಾಗಿರುವುದು. ದೇವರು ಕರುಣಿಸಿದ ಈ ದೇಹವನ್ನು ಮರಣೋತ್ತರ ಅಗ್ನಿಗೆ ಅರ್ಪಿಸುವುದು ಅಥವಾ ಭೂತಾಯಿಗೆ ಅರ್ಪಿಸುವ ಬದಲು ಸಮಾಜಕ್ಕೆ ಹಿತಕ್ಕೋಸ್ಕರ ಒಂದು ವಿಜ್ಞಾನ ದೃಷ್ಟಿಯಲ್ಲಿ ದಾನ ಮಾಡುವುದು ಮಹಾ ಮಹಾನ್ ಕಾರ್ಯವೆಂದು ತಿಳಿಯುವುದು. ಸೊ ಈ ದೇಹವನ್ನು ಹೇಗೆ ದಾನ ಮಾಡುವುದು ಅಂದರೆ, ದಾನ ಮಾಡುವ ಇಚ್ಛೆ ಉಳ್ಳ ವ್ಯಕ್ತಿ ಅವನ ಜೀವಿತಾವಧಿಯಲ್ಲಿ ಯಾವುದಾದರೂ ಒಂದು ವೈದ್ಯಕೀಯ ಕಾಲೇಜಿನಲ್ಲಿ ತನ್ನ ಹೆಸರು ನೋಂದಣಿ ಮಾಡಿ ಲಿಖಿತ ಪೂರ್ವಕ ತನ್ನ ಸಮ್ಮತಿಯನ್ನು ಕೊಡಬೇಕಾಗಿ ಬರುತ್ತೆ. ಮರಣೋತ್ತರ ಮನೆಯವರು ತಿಳಿಸಿದಾಗ ಆ ಕಾಲೇಜಿನ ಸಿಬ್ಬಂದಿ ಬಂದು ದೇಹವನ್ನು ಅವರ ಒಂದು ಕಾಲೇಜಿಗೆ ತೆಗೆದುಕೊಂಡು ಹೋಗುತ್ತಾರೆ. ಮಾನವ ದೇಹ ಸಿಗುವುದು ವಿರಳ.
ಅದನ್ನು ಪ್ರತ್ಯಕ್ಷವಾಗಿ ನೋಡಿ ಹೇಗೆ ಇರುತ್ತೆ ಒಳಗೆ ರಚನೆಗಳು ಎಂದು ತಿಳಿದು ತಿಳಿದುಕೊಳ್ಳುವ ನಿಮಿತ್ತ ಈ ದೇಹದಾನ ಎನ್ನುವುದು ಮಹಾ ಪುಣ್ಯ ಕಾರ್ಯ ಎಂದು ನಾವು ತಿಳಿಯಬೇಕು. ಇತ್ತೀಚೆಗೆ ನಿಧನ ಹೊಂದಿದ ಸೀತಾರಾಮ್ ಯೆಚೂರಿ ರಾಜಕೀಯ ಧುರೀಣರು, ಅವರು ತಮ್ಮ ದೇಹವನ್ನು ದೆಹಲಿಯ ಒಂದು ಮೆಡಿಕಲ್ ಕಾಲೇಜ್ಗೆ ದಾನ ಮಾಡಿದರು. ಹಾಗೆ ಶ್ರೀಸಾಮಾನ್ಯರಲ್ಲಿಯೂ ಬಹಳಷ್ಟು ಜನ ತಮ್ಮ ದೇಹವನ್ನು ಈ ವೈದ್ಯಕೀಯ ಕಾಲೇಜಿಗೆ ದಾನ ಮಾಡುತ್ತಾರೆ. ಇದು ಒಂದು ಮಹಾನ್ ಪುಣ್ಯ ಕಾರ್ಯ. ಇದನ್ನು ಮಾಡಲು ನಾವೆಲ್ಲ ದೃಢ ಒಂದು ಸಂಕಲ್ಪ ಮಾಡಿ ಇದನ್ನು ಅನ್ವಯಗೊಳಿಸಲು ಇದಕ್ಕೆ ನಾವು ನಮ್ಮ ಒಂದು ಸಮ್ಮತಿಯನ್ನು ನೀಡೋಣ. ಧನ್ಯವಾದಗಳು.